ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ನೀವೆಲ್ಲರೂ ಆರಾಮದೀರಿ ಅಂತ ಅನ್ಕೊಳತ್ತೀನಿ. ನಾನು ಕೂಡ ಆರಾಮದೀನಿ ಫ್ರೆಂಡ್ಸ. ಇವತ್ತು ಶುಕ್ರವಾರ, ಸೊ ಟೈಮ್ ಈಗ ಒಂದು ಗಂಟೆ ಆಗೈತಿ. ನಾನು ಇವಾಗ ಬ್ಲಾಗ್ ಶುರು ಮಾಡಾಕತ್ತೀನಿ. ಸೊ ಬರ್ರಿ, ಇವತ್ತಿನ ದಿನ ಎಲ್ಲ ಹೆಂಗಿರ್ತದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ನಾನೀಗ ಚಟ್ನಿ ಮಾಡತ್ತೀನಿ, ಶೇಂಗಾ ಚಟ್ನಿ ಮತ್ತು ಗುರೆಳ್ಳು ಚಟ್ನಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಚಟ್ನಿಗಳಿವು. ಸಂಕ್ರಾಂತಿ ಹಬ್ಬಕ್ಕಂತ ಹೇಳಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಳಕ್ತೀನಿ. ಸೊ ಬರ್ರಿ, ಎಲ್ಲ ಮಾಡ್ತೀನಿ ಅಂತ ನಾನು ನೋಡಿ ಫ್ರೆಂಡ್ಸ. ನಾನು ತವಿ ಕಾಯಕಿಟ್ಟೇನಿದ್ದೀನಿ, ಅದಕ್ಕೆ ಶೇಂಗಾ ಹಾಕ್ಕೊಂಡ್ಬಿಡ್ತೀನಿ. ನೋಡಿರಿ ಫ್ರೆಂಡ್ಸ, ಶೇಂಗಾ ಎಲ್ಲ ಹುರಿದಾವೀಗ. ಒಂದು ಸ್ವಲ್ಪ ಇದ್ರೊಳಗೆ ಒಂದು ಐದು ನಿಮಿಷ ಬಿಡ್ತೀನಿ, ಒಂದೊಂದು ಸ್ವಲ್ಪ ತಣ್ಣಗಾಗಲಿ, ಚಟ್ನಿ ಮಾಡ್ತೇನೆ ಅಂತ. ಗ್ಯಾಸ್ ಆಫ್ ಮಾಡೀನಿ ಫ್ರೆಂಡ್ಸ. ಒಂದು ಸ್ವಲ್ಪ ಆರ್ಲಿವ, ಅದಾದಮೇಲೆ ಚಟ್ನಿ ಮಾಡ್ತೇನೆ ಅಂತ. ಫ್ರೆಂಡ್ಸ ನೋಡ್ರಿ, ಇಲ್ಲಿ ಶೇಂಗಾ ಎಲ್ಲ ತೆಗೆದಿಟ್ಟಿದ್ದೆ ನಾನೀಗ. ಸ್ವಲ್ಪ ತಣ್ಣಗಾಗ್ಲಿವ, ಬಿಸಿ ಅದಾವು. ಸೊ ಇವೆಲ್ಲ ತಣ್ಣಗಾಗೋವರೆಗೂ ಇಲ್ಲಿ ಸ್ವಲ್ಪ ಗುರೆಳದಾವೆ ಫ್ರೆಂಡ್ಸ, ಇದೆಲ್ಲನೂ ಹುರ್ಕೊಂಡು ಬಿಡ್ತೇನೆ ಈಗ. ಸೊ ಇದು ಗುರೆಳ್ಳು ಚಟ್ನಿ ಮಾಡೋದಕ್ಕಂತ. ಇವಾಗ ಸ್ವಲ್ಪ ಅದಾವೆ ಫ್ರೆಂಡ್ಸ, ಇಷ್ಟನ್ನು ಮಾಡಿಬಿಡ್ತೀನಿ. ಇವು ಒಂದು ಸ್ವಲ್ಪ ಚಟಪಟ ಅನ್ನೋ ಥರ ಹುರ್ಕೊಂಡ್ಬಿಟ್ರೆ ಆಗ್ತೈತಿ. ಆಲ್ರೆಡಿ ತವಿ ಕಾದಿತ್ತಿದು, ಹಾಗಾಗಿ ಜಲ್ದಿ ಹುರ್ತಾವೆ ಇವ. ಸೊ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ಇದನ್ನ.
ನೋಡಿರಿ, ಈ ಥರ ಎಲ್ಲ ಸಿಪ್ಪೆ ತೆಗೆದು ಬಿಡ್ಬೇಕು ಇದನ್ನ. ಫ್ರೆಂಡ್ಸ ನೋಡಿರಿ, ಶೇಂಗಾ ಎಲ್ಲ ಈ ಥರ ಮಾಡಿ ಇಟ್ಕೊಂಡೀನಿ. ಸೊ ಇದಕ್ಕೆ ಈಗ ಒಂದಿಷ್ಟು ಪುಟಾಣಿ ಸೇರಿಸ್ಕೊತೀನಿ. ಆಮೇಲೆ ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೀನಿ, ಇದು ಕರಿಬೇವು, ಇದು ಕೊತ್ತಂಬರಿ, ಆಮೇಲೆ ಖಾರ ಉಪ್ಪು ಎಲ್ಲ ಹಾಕಿ ಸ್ವಲ್ಪ ಜೀರಿಗೆ ಹಾಕಬೇಕು. ಸೊ ಅದೆಲ್ಲನೂ ಹಾಕಿ ಈಗ ಶೇಂಗಾ ಚಟ್ನಿ ಮಾಡ್ಕೊತೀನಿ. ಸೊ ಬರ್ರಿ ಫ್ರೆಂಡ್ಸ. ಫ್ರೆಂಡ್ಸ್ ನೋಡಿರಿ, ಸೊ ಶೇಂಗಾ ಪುಟಾಣಿ ಹಾಕೀನಿ ಇದ್ರೊಳಗೆ. ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಕಲರ್ ಬರಲಿ ಅಂಥೇಳಿ ಒಂದು ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೋತೀನಿ, ಸ್ವಲ್ಪ ಜೀರಿಗೆ, ಆಮೇಲೆ ಖಾರದ ಪುಡಿ. ಖಾರನ ನೋಡ್ಕೊಂಡು ಹಾಕೋರಿ ಫ್ರೆಂಡ್ಸ, ಯಾಕಂದರೆ ಇದಿಷ್ಟು ಹಾಕೋ ಮಟನೂ ನಾನು ಇನ್ನೊಂದು ಎರಡು ಮೂರು ಸತಿನೂ ಖಾರದ ಪುಡಿ ಹಾಕ್ತೀನಿ. ಈಗ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಬಿಡ್ತೀನಿ. ಸೊ ನೋಡಿರಿ, ಚಟ್ನಿ ರೆಡಿ ಆಗಿದೆ. ಸೊ ಇದನ್ನೆಲ್ಲನೂ ಅದೇ ಥರ ರೆಡಿ ಮಾಡ್ಕೋತೀನಿ.
ನೋಡಿ ನೋಡಿರಿ ಫ್ರೆಂಡ್ಸ, ಇಷ್ಟ ಆಗ್ತಿತ್ತು ಶೇಂಗಾ ಚಟ್ನಿ. ಈಗ ಇದ ಗುರಳ್ ಚಟ್ನಿ ಮಾಡ್ಕೋತೀನಿ. ಇದಕ್ಕೆ ನಾನು ಈಗ ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಎಲ್ಲ ಇದಕ್ಕೆ ಹಾಕ್ಬಿಡ್ತೀನಿ ಫ್ರೆಂಡ್ಸ.
ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಕರಿಬೇವ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ಅಷ್ಟೆ. ನೋಡಿರಿ ಫ್ರೆಂಡ್ಸ, ಶೇಂಗಾ ಚಟ್ನಿ ರೆಡಿ ಆತು. ಈಗ ಇದಿಷ್ಟು ಶೇಂಗಾ ಚಟ್ನಿ ಆಯ್ತು, ಇದಿಷ್ಟು ಗುರೆಳ್ಳು ಚಟ್ನಿ ಆಯಿತು. ಸೊ ಇದಿಷ್ಟು ಮಾಡಿಟ್ಟೇನೀಗ. ಇದೊಂದು ಸ್ವಲ್ಪ ಆರಲಿ, ಅದಾದಮೇಲೆ ಡಬ್ಬಿಗೆ ಹಾಕಿ ಇಟ್ಬಿಡ್ತೀನಿ ಇದನ್ನು. ನೋಡಿರಿ ಎಷ್ಟು ಚಂದ ಆಗ್ಯದಂತ. ಫ್ರೆಂಡ್ಸ, ಟೈಮಿಗೆ ನಾಲ್ಕು ಗಂಟೆ ಆಗೈತಿ ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಈಗ ನಾನು ಬೆಳಗಾವಿಗೆ ಹೋಗತ್ತಿದ್ದೀನಿ ಫ್ರೆಂಡ್ಸ, ತರಕಾರಿ ತರೋದಕ್ಕಂತ. ಸೊ ಬರ್ರಿ ನೋಡೋಣ ತರಕಾರಿ ರೇಟ್ ಹೆಂಗದ ಅಂತ ನನ್ನ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಹಂಗೆ ಏನೆಲ್ಲ ತೊಗೊಂಡು ಬರ್ತೀನಿ ಅನ್ನೋದನ್ನು ಕೂಡ ನನ್ನ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ನೋಡೋಣ, ಆಲ್ರೆಡಿ ಟೈಮ್ ಈಗ ನಾಲ್ಕು ಗಂಟೆ ಆಗೈತಿ. ನಾನು ಇಲ್ಲಿಂದ ಬೆಳಗಾವಿಗೆ ಹೋಗಕ್ಕೆ ಒಂದು ಅರ್ಧ ಗಂಟೆ ಬೇಕು. ಅಲ್ಲಿಂದ ಮತ್ತು ಮಾರ್ಕೆಟ್ ಒಳಗೆ ನಡ್ಕೊತ ಹೋಗಬೇಕು, ಸ್ವಲ್ಪ ದೂರ ಅದ ಅದು. ಅಲ್ಲಿ ಹೋಗಿ ಎಲ್ಲ ತೊಗೊಂಡು ಬರೋ ಸ್ವಲ್ಪ ಲೇಟ್ ಆಗ್ತದೆ, ನೋಡೋಣ ಎಷ್ಟೊತ್ತಾಗತ್ತ ಅಂತ. ಸೊ ಸದ್ಯಕ್ಕೆ ಈಗ ನಾಲ್ಕು ಗಂಟೆ ಆಗ್ಯದ. ಸೊ ಜಲ್ದಿ ಜಲ್ದಿ ಹೋಗ್ಬೇಕು ಫ್ರೆಂಡ್ಸ. ಫ್ರೆಂಡ್ಸ್ ನೋಡಿರಿ, ನಾನು ಮಾರ್ಕೆಟ್ಗೆ ಹೋಗಿ ಏನೇನು ತೊಗೊಂಬಂದೇನಿ ಈಗಂತ. ಸೊ ಟೈಮ್ ಈಗ ಏಳು ಗಂಟೆ ಆಗೈತೆ ಫ್ರೆಂಡ್ಸ. ನಾನು ಈಗ ಬಂದೀನಿ. ಸೊ ಐದು ಗಂಟೆಗೆ ಹೋಗಿದ್ದೆ, ಸಾರಿ ನಾಲ್ಕು ಗಂಟೆಗೆ ಹೋಗಿದ್ದೆ. ಸೊ ಇವಾಗ ಏಳು ಗಂಟೆ ಆಯಿತು, ನಾನು ಇವಾಗ ಬಂದೀನಿ. ನೋಡಿರಿ ಏನೇನು ತೊಗೊಂಡು ಬಂದೀನಿ ಅಂತ. ಆ್ಯಕ್ಚುಲಿ ಇವತ್ತು ತರಕಾರಿ ರೇಟು ಸ್ವಲ್ಪ ಜಾಸ್ತಿ ಇತ್ತು. ಸೊ ಆದರೂ ಕೂಡ ಬರೀ ಏನೇನು ತೊಗೊಂಬಂದೀನಿ ಅಂತ ತೋರಿಸ್ತೇನೆ ನಿಮಗೆ. ಇವ ಅವರಿಕಾಯಿ ಫ್ರೆಂಡ್ಸ. ಆಮೇಲೆ ಇಲ್ಲಿ ನೋಡಿರಿ, ಇದು ಟೊಮೆಟೊ ಹಣ್ಣು, ಸೌತೆಕಾಯಿ. ಇದು ದೀಡ್ ಕೆ ಜಿ ತೊಗೊಂಬಂದೇನಿ ಫ್ರೆಂಡ್ಸ್ ನಾನು ಕ್ಯಾರೆಟು. ಆಮೇಲೆ ಇದು ಬದ್ನಿಕಾಯಿ ತೊಗೊಂಬಂದೀನಿ ಎಣ್ಣೆಗಾಯಿ ಮಾಡೋದಕ್ಕಂತ. ಇವಷ್ಟ ಎಳ್ಳು ತೊಗೊಂಬಂದೀನಿ. ಆಮೇಲೆ ಜಾಸ್ತಿ ನಾನು ಹಸಿ ತರಕಾರಿನ ತೊಗೊಂಬಂದಿದ್ದೀನಿ. ನೋಡಿರಿ, ಇದು ಮೆಂತ್ಯ ಸೊಪ್ಪು. ಆಮೇಲೆ ಇದು ಪಾಲಕ ಮೂರು ಸೊಪ್ಪು ಮೂರು ಕಟ್ಟು ಇತ್ತಿದು, ಹತ್ತು ರೂಪಾಯಿ ಮೂರು ಕಟ್ಟಿಗೂ. ಆಮೇಲೆ ಇದು ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ, ಇದು ಮೂಲಂಗಿ. ಸೊ ಜಾಸ್ತಿ ಹಸಿ ಸೊಪ್ಪು ತಂದೀನಿ. ಆಮೇಲೆ ಆಮೇಲೆ ಈ ಕಡೆ ನೋಡಿ ಫ್ರೆಂಡ್ಸ, ಇದು ಹಸಿ ಮೆಣಸಿನ್ಕಾಯಿ ತಂದೀನಿ. ಇವು ಇಷ್ಟು ಬೀನ್ಸ್ ತೊಗೊಂಬಂದೀನಿ ಅರ್ಧ ಕೆ ಜಿ ಅಷ್ಟು. ಇವಾಗ ಒಂದು ಕೆ ಜಿ ಆಲೂಗಡ್ಡೆ ಅದಾವ. ಆಮೇಲೆ ಇದ್ರೊಳಗೊಂದು ಹಾರ ಅದ ಫ್ರೆಂಡ್ಸ್, ನಾಳೆ ದೇವರಿಗೆ ಅಂತ ತೊಗೊಂಡು ಬಂದೀನಿ. ಆಮೇಲೆ ಫ್ರೆಂಡ್ಸ್, ನಾನು ಬರಬೇಕಾದ್ರೆ ಇದೊಂದು ಕಡಾಯಿ ನನ್ಗೆ ಇಷ್ಟ ಆಯಿತು, ಹಾಗಾಗಿ ತೊಗೊಂಡು ಬಂದೀನಿ. ನೋಡ್ರಿ ಹೆಂಗದ ಅಂತ. ಸ್ವಲ್ಪ ವೇಟ್ ಅದ, ಇಷ್ಟ ಆಯ್ತು, ಹಾಗಾಗಿ ತೊಗೊಂಬಂದೀನಿ. ಇದಕ್ಕೆ ನೂರ ಇಪ್ಪತ್ತು ರೂಪಾಯಿ ಫ್ರೆಂಡ್ಸ. ಹೆಂಗದ ಅಂತ ನೋಡಿ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಮೊನ್ನೆ ಹೋದ ವಾರ ಫ್ರೆಂಡ್ಸ ನಾನು ಲಕ್ಷ್ಮೀ ದೇವರಿಗೆ ಸೀರೆ ಉಡ್ಸಿದ್ದೆಲ್ಲ, ಆ ಸೀರೆ ಬ್ಲೌಸ್ ಫ್ರೆಂಡ್ಸ್ ಇದೆ. ಇದಕ್ಕೆ ನಾನು ಲೈನಿಂಗ್ ಬೇಕಾಗಿತ್ತು, ಹಾಗಾಗಿ ಲೈನಿಂಗ್ ತೊಗೊಂಡು ಬನ್ನಿ. ಆಮೇಲೆ ಈ ಸಾಡಿಗೊಂದು ಫಾಲು ತೊಗೊಂಡು ಬಂದೀನಿ. ಸೊ ಇದಿಷ್ಟು ನಾನು ತೊಗೊಂಡು ಬಂದಿರೋ ಎಲ್ಲ ತರಕಾರಿನೂ ನೋಡಿರಿ ಫ್ರೆಂಡ್ಸ್, ಇಷ್ಟುಕೊಂಡ ಅದ. ಸೊ ಇವಾಗ ಇದನ್ನು ನಾನು ಒಂದು ಸ್ವಲ್ಪ ನಾನು ತೆಗೆದಿಟ್ಕೋತೀನಿ. ಆಮೇಲೆ ಒಂದು ಸ್ವಲ್ಪ ನಮ್ಮ ಅತ್ತಿಗೆ ಹೋಗಿ ಕೊಟ್ಟು ಬರ್ತೀನಿ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಈಗ ಅಡುಗೆ ಮಾಡಬೇಕು ಫ್ರೆಂಡ್ಸ. ಟೈಮ್ ಈಗ ಏಳುವರೆ ಆಗ್ತಾ ಬಂತು. ಇದೆಲ್ಲನೂ ತೆಗೆದಿಟ್ಟ ರಾತ್ರಿಗೆ ಅಡುಗೆ ಮಾಡ್ಬೇಕು ಫ್ರೆಂಡ್ಸ.